ಅತಿಯಾಗಿ ಸಾಲ ಮಾಡಿಕೊಂಡು ಆ ಸಾಲವನ್ನು ತೀರಿಸಲು ಸಾಧ್ಯವಿಲ್ಲ ಎನ್ನುವವರು ಮತ್ತು ಒಡವೆಗಳನ್ನು ಪದೇ ಪದೇ ಅಡವಿಟ್ಟು ಅಂತಹ ಒಡವೆಗಳನ್ನು ಬಿಡಿಸಲು ಸಾಧ್ಯವಾಗುತ್ತಿಲ್ಲ ಎನ್ನುವವರು, ಯಾರು ಎಷ್ಟೇ ಕಷ್ಟಪಟ್ಟು ದುಡಿದರೂ ಜೇಬಿನಲ್ಲಿ ಬಿಡಿ ಕಾಸು ನಿಲ್ಲುತ್ತಿಲ್ಲ ಎನ್ನುವವರು, ಮತ್ತೆ ವಿಶೇಷವಾಗಿ ಯಾರು ಕೊಟ್ಟಿರುವ ಸಾಲವನ್ನು ಮತ್ತೆ ಹಿಂಪಡೆಯಲು ಸಾಧ್ಯವಾಗುತ್ತಿಲ್ಲ ಎನ್ನುವವರು ನಮ್ಮ ಕ್ಷೇತ್ರದಲ್ಲಿ ನಡೆಯುವಂತಹ ಕುಬೇರ ಮಹಾಲಕ್ಷ್ಮಿ ಯಾಗದಲ್ಲಿ ಪಾಲ್ಗೊಂಡು ಈ ಎಲ್ಲ ಸಮಸ್ಯೆಗಳಿಂದ ಆಚೆ ಬರಬಹುದು. ಈ ಯಾಗದಲ್ಲಿ ಪ್ರತಿಯೊಬ್ಬ ಕುಟುಂಬಸ್ಥರು ಸಹ ಭಾಗವಹಿಸಬಹುದು. ಯಾರು ವ್ಯಾಪಾರ ವ್ಯವಹಾರ ಮಾಡ್ತಿದ್ದರೋ ಅಂಥವರು ಭಾಗವಹಿಸಬಹುದು. ನಮ್ಮ ಜೀವನದಲ್ಲಿ ಹಣಕಾಸಿನ ತೊಂದರೆಗಳಿಂದ ಬಳಲುತ್ತಿರುವವರು ಈ ಯಾಗದಲ್ಲಿ ಭಾಗವಹಿಸಬಹುದು. ಈ ಯಾಗವನ್ನು ನವೆಂಬರ್ 30, 2025ನೇ ಭಾನುವಾರದಂದು ನಡೆಸಲಾಗುವುದು. ಎಲ್ಲಿ ಅಂತೀರಾ? ಶ್ರೀ ದಕ್ಷಿಣ ಕಾಳಿಕಾದೇವಿ ಪೀಠ, ಶ್ರೀ ಕ್ಷೇತ್ರ chokkanahalli, ಹರ್ಕೇರೆ ಹಂಚೆ, ಯಲಹಂಕ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ, ರಾಜನಕುಂಟೆಯ ಸಮೀಪ. ಈ ಯಾಗದಲ್ಲಿ ಪಾಲ್ಗೊಳ್ಳುವವರು ಶ್ರೀಪೀಠದ ಸಂಖ್ಯೆಗೆ ಕರೆ ಮಾಡಿ ಮತ್ತು ನೋಂದಾಯಿಸಿಕೊಳ್ಳಿ. ಶ್ರೀಪೀಠದ ಸಂಖ್ಯೆ 9591354636. ಮತ್ತೊಮ್ಮೆ ಹೇಳ್ತೀನಿ, 9591354636. ದೇವರ ಮೇಲೆ ಮತ್ತು ಯಾಗ ಹವನಗಳ ಮೇಲೆ ನಂಬಿಕೆ ಉಳ್ಳವರು ಮಾತ್ರ ಈ ಯಾಗದಲ್ಲಿ ಪಾಲ್ಗೊಳ್ಳಿ. ಈ ರೀತಿ ಪಾಲ್ಗೊಳ್ಳುವುದರಿಂದ ಕುಬೇರ ಮಹಾಲಕ್ಷ್ಮಿಯ ಆಶೀರ್ವಾದವು ಸಿಕ್ಕಿ ನಮ್ಮ ಜೀವನ ಅತ್ಯುನ್ನತವಾಗಿ ಬೆಳೆಯುತ್ತದೆ. ಈ ಯಾಗದಲ್ಲಿ ಕುಬೇರ ಮಹಾಲಕ್ಷ್ಮಿ ನಾಣ್ಯವನ್ನು ದೇವರಿಗೆ ಅಂದರೆ ಮಹಾಲಕ್ಷ್ಮಿಗೆ ಅಭಿಷೇಕ ಮಾಡಿ ಯಾಗದಲ್ಲಿ ಪಾಲ್ಗೊಳ್ಳುವವರಿಗೆ ಉಚಿತವಾಗಿ ನೀಡಲಾಗುವುದು. ಅದನ್ನು ಯಾರು ಮನೆಯಲ್ಲಿಟ್ಟು ಪ್ರತಿನಿತ್ಯ ಆರಾಧನೆ ಮಾಡಿದ್ದೇ ಆದಲ್ಲಿ ಮಾಡಿರುವಂತಹ ಸಾಲವನ್ನು ತೀರಿಸಲು ಆ ಮಹಾಲಕ್ಷ್ಮಿಯು ನಿಮಗೆ ಆಶೀರ್ವದಿಸುವಳು. ಯಾರು ಒಡವೆಗಳನ್ನು ಬಿಡಿಸಲು ಸಾಧ್ಯವಿಲ್ಲವೋ ಅಂಥ ಒಡವೆಗಳನ್ನು ಬಿಡಿಸಲು ಕುಬೇರ ದೇವನ ಆಶೀರ್ವಾದ ದೊರೆಯುತ್ತದೆ.